ಇಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗಾರ್ ಅವರು ಮಂಡ್ಯ ತಾಲೂಕಿನ ತುಂಬಗೆರೆ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿಯಾದ ಶ್ರೀ ನವನೀತ್ ಕೆಸಿ ಇವರು ಕನ್ನಲಿ ಗ್ರಾಮದವರಾಗಿದ್ದು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ತೃತೀಯ ಸ್ಥಾನ, 99.68%, 623 ಅಂಕ ಗಳಿಸಿ ಮಂಡ್ಯ ತಾಲೂಕಿಗೆ ಕೀರ್ತಿ ತಂದಿರುತ್ತಾರೆ. ಈ ಪ್ರಯುಕ್ತ ಶಾಸಕರು ವಿದ್ಯಾರ್ಥಿಯ ಮನೆಗೆ ತೆರಳಿ ಸನ್ಮಾನಿಸಿದರು. ವಿದ್ಯಾರ್ಥಿಯು ಮುಂದೆ ಎಂಬಿಬಿಎಸ್ ಪದವೀಧರರಾಗುವ ಆಸೆ ಹೊಂದಿದ್ದು, ಅದಕ್ಕೆ ಬೇಕಾಗುವ ನೆರವು ನೀಡುವುದಾಗಿ ತಿಳಿಸಿದರು.
ತೆಗೆದುಬಿಡಿ ಟೇಬಲ್. ಬನ್ನಿ ಬನ್ನಿ.
ಎಷ್ಟು ಜನ ನಿಲ್ಸ್ಕೊಂಡ್ರು?
ರೆಕಾರ್ಡ್ ಹಾಕು. ಬಾ ನೀನು.
ಆ ಕಡೆ.
ಹಾಕಿ ಲೈಟ್ ಹಾಕಿ.
ಈಗ ಎಲ್ಲ ಸಂಘ ಸಂಸ್ಥೆಗಳು ಪ್ರತಿಭಾವಂತರನ್ನ ಪುರಸ್ಕರಿಸುವಂತ
ಈಗ ಜೂನ್ ಮಾಡುವಾಗ ನವೆಂಬರ್ಗೂ ಮಾಡುವಾಗ.
ಈಗ
ಯಾರು ಹೇಳಿದ್ರು ಆರೋಗ್ಯ ಚೆನ್ನಾಗಿ ಹೋದು? ನೀ ಏನು ಸಪೋರ್ಟ್ ಮಾಡ್ತೀನಿ ನಾನು. ಆಯ್ತು, ಬರ್ತೀನಿ ನಾನು. ಇನ್ನು ತುಂಬ ಊರುಗಳು ಸರ್, ಬರ್ತೀನಿ. ಆಯ್ತು, ಬರ್ತೀನಿ.